ಎಲ್ಲರಿಗೂ ನಮಸ್ಕಾರ. ನಮ್ಮ ಕಥಾಪರಂಪರೆ youtube ಚಾನೆಲ್ಗೆ ಸ್ವಾಗತ. ಕಾರ್ತಿಕ ಮಾಸ ಮಹಿಮೆಯ 5ನೇ ಅಧ್ಯಾಯ. ನಾರದರಿಂದ ಕಾರ್ತಿಕ ಮಾಸದ ಮಹಿಮೆಯನ್ನು ಕೇಳಿದ ಪೃಥುಚಕ್ರವರ್ತಿ ಕೃತಜ್ಞತೆಯಿಂದ ಹೀಗೆ ಹೇಳಿದರು: ಹೇ ದೇವರ್ಷಿ ನಾರದರೇ, ಕಾರ್ತಿಕ ಮಾಸದ ಮಹತ್ವವನ್ನು ವಿವರಿಸಿ ನನಗೆ ಅಪಾರ ಉಪಕಾರ ಮಾಡಿದ್ದೀರಿ. ಈಗ ದಯವಿಟ್ಟು ಈ ಕಾರ್ತಿಕ ಮಾಸದಲ್ಲಿ ಸ್ನಾನವಿಧಿ, ವ್ರತಾಚರಣೆ ಮತ್ತು ಉದ್ಯಾಪನೆಗಳ ನಿಯಮಗಳನ್ನು ವಿವರಿಸಿ. ಆಗ ನಾರದರು ಹೇಳಿದರು, ರಾಜನ್, ಈ ಕಾರ್ತಿಕ ವ್ರತವನ್ನು ಶುದ್ಧ ಏಕಾದಶಿಯ ದಿನದಂದು ಶ್ರದ್ಧಾ ಭಕ್ತಿಗಳಿಂದ ಪ್ರಾರಂಭಿಸಬೇಕು. ಬೆಳಗಿನ ಜಾವ ಶೌಚ ವಿಧಿಗಳನ್ನು ಪೂರೈಸಿ ತುಳಸಿ ವೃಂದಾವನದ ಮೃತ್ತಿಕೆಯನ್ನು ಹಣೆಗೆ ಅಪ್ಪಿಸಿಕೊಂಡು ಪಾದ ಪ್ರಕ್ಷಾಳನ, ಮಾರ್ಜನ ಮುಂತಾದ ಶುದ್ಧಿ ಕಾರ್ಯಗಳನ್ನು ಪೂರ್ಣಗೊಳಿಸಬೇಕು. ಶೌಚವಿಧಿಯಲ್ಲಿ ಮೊದಲು ಮೃತ್ತಿಕಾ ಸ್ನಾನ, ನಂತರ ಜಲಸ್ನಾನ, ಈ ಕ್ರಮದಲ್ಲಿ ಸ್ನಾನ ಮಾಡಬೇಕು. ಗೃಹಸ್ಥರು 3 ಬಾರಿ, ಬ್ರಹ್ಮಚಾರಿಗಳು 9 ಬಾರಿ, ವಾನಪ್ರಸ್ಥರು 12 ಬಾರಿ, ಯತಿಗಳು 18 ಬಾರಿ ಬಾಯಿ ಮುಕ್ಕಳಿಸಬೇಕು. ಆದರೆ ಆಪತ್ಕಾಲ ಅಥವಾ ಪ್ರಯಾಣದ ಸಂದರ್ಭದಲ್ಲಿ ಈ ಕ್ರಮಗಳನ್ನು ಮೊಟಕುಗೊಳಿಸಿದರೂ ದೋಷವಿಲ್ಲ. ಕ್ರಮಬದ್ಧವಾಗಿ ಶೌಚಾಚರಣೆ ಮಾಡಿದರೆ ಪುಣ್ಯಲಾಭವಾಗುತ್ತದೆ. ನಂತರ ಸ್ನಾನ ಮಾಡಿ ಗಂಗಾದಿ ತೀರ್ಥಗಳನ್ನು ಸ್ಮರಿಸಬೇಕು. ಸ್ನಾನಾನಂತರ ದೇವಾಲಯಕ್ಕೆ ಹೋಗಿ ಪುಷ್ಪಗಂಧಾದಿಗಳನ್ನು ತೆಗೆದುಕೊಂಡು ಶಿವನಿಗೋ ಅಥವಾ ವಿಷ್ಣುವಿಗೋ ಅರ್ಘ್ಯ, ಪಾದ್ಯ, ನೈವೇದ್ಯ ಮುಂತಾದ ಷೋಡಶೋಪಚಾರಗಳಿಂದ ಪೂಜೆ ಮಾಡಬೇಕು. ದೇವಾಲಯದಲ್ಲಿ ಸಂಗೀತ, ನೃತ್ಯ, ಗಾನ, ವಾದ್ಯ, ಸ್ತೋತ್ರ, ಪಾಠ, ಆರತಿ, ಪ್ರದಕ್ಷಿಣೆ, ನಮಸ್ಕಾರ ಮುಂತಾದ ಸೇವೆಗಳಿಂದ ದೇವರನ್ನು ಸಂತೋಷಪಡಿಸಬೇಕು. ಅರ್ಚಕರು, ವಾದ್ಯಗಾರರು, ಕೀರ್ತನಕಾರರನ್ನು ಯಥಾಶಕ್ತಿ ದಕ್ಷಿಣೆಗಳಿಂದ ಗೌರವಿಸಬೇಕು. ನಾರದರು ಮುಂದುವರೆದು ಹೇಳಿದರು, ಕೃತಯುಗದಲ್ಲಿ ತಪಸ್ಸಿನಿಂದ, ತ್ರೇತಾಯುಗದಲ್ಲಿ ಯಜ್ಞಯಾಗಗಳಿಂದ, ದ್ವಾಪರಯುಗದಲ್ಲಿ ದಾನದಿಂದ, ಈ ಕಲಿಯುಗದಲ್ಲಿ ಹರಿನಾಮ ಸಂಕೀರ್ತನೆಯಿಂದಲೇ ಭಗವತ್ ಪ್ರಾಪ್ತಿ ಸಾಧ್ಯ. ಒಮ್ಮೆ ನಾರದರು ಭಗವಂತನನ್ನು ಪ್ರಶ್ನಿಸಿದರು, ಸ್ವಾಮಿ, ನಿಮ್ಮ ನಿಜವಾದ ವಾಸಸ್ಥಾನ ಯಾವುದು? ಆಗ ಶ್ರೀಹರಿಯು ನಗುತ್ತ ಹೇಳಿದರು, ನಾರದ, ನಾನು ವೈಕುಂಠದಲ್ಲೇ ಸದಾ ಇರುವುದಿಲ್ಲ. ಯೋಗಿಗಳ ಹೃದಯದಲ್ಲಿಯೂ ಎಲ್ಲ ಕಾಲದಲ್ಲೂ ಇರುವುದಿಲ್ಲ. ಆದರೆ ನನ್ನ ಭಕ್ತರು ನನ್ನ ನಾಮ ಸಂಕೀರ್ತನೆ ಮಾಡುವ ಸ್ಥಳದಲ್ಲೇ ನಾನು ಸದಾ ಸನ್ನಿಹಿತನಾಗಿರುತ್ತೇನೆ. ಇದರಲ್ಲಿ ಸಂಶಯವಿಲ್ಲ.
ನನ್ನ ಭಕ್ತರಿಗೆ ಯಾರು ಗೌರವ ತೋರಿಸುತ್ತಾರೋ ಅವರಿಗೆ ಮಾಡಿದ ಸೇವೆಯೇ ನನಗೆ ಸಲ್ಲುವ ಪೂಜೆ. ಭಕ್ತರಿಲ್ಲದೆ ಮಾಡಿದ ಪೂಜೆಗೆ ಪೂರ್ಣ ಫಲ ದೊರೆಯದು. ಯಾರು ನನ್ನ ಕಥಾ ಸಂಕೀರ್ತನೆ ಮಾಡುವುದಿಲ್ಲವೋ, ಕೇಳುವುದಿಲ್ಲವೋ ಅಥವಾ ನನ್ನನ್ನು ನನ್ನ ಭಕ್ತರನ್ನು ನಿಂದಿಸುವರೋ ಅವರು ನನಗೆ ಶತ್ರು ಸಮಾನರು. ನಂತರ ನಾರದರು ದೇವತಾ ಪೂಜೆಗೆ ನಿಷಿದ್ಧ ಹೂಗಳು ಯಾವುವು ಎಂಬುದನ್ನು ವಿವರಿಸಿದರು. ವಿಷ್ಣು ಪೂಜೆಗೆ ಉಮ್ಮತ್ತಿ, ಬೆಟ್ಟದಾವರೆ, ಜಾಲಿ ಹೂಗಳು ಮತ್ತು ಬಣ್ಣವಿಲ್ಲದ ಅಕ್ಷತೆ ನಿಷಿದ್ಧ. ಶಿವಪೂಜೆಗೆ ದಾಸವಾಳ, ಗೋರಂಟಿ, ತುಳಸಿ ಮತ್ತು ಮೊಲ್ಲೆ ಹೂಗಳನ್ನು ಬಳಸದಿರಿ. ವಿನಾಯಕ ಪೂಜೆಗೆ ತುಳಸಿ ನಿಷಿದ್ಧ. ದುರ್ಗಾ ಪೂಜೆಗೆ ಗರಿಕೆ ಹೂವು ನಿಷಿದ್ಧ. ಸೂರ್ಯನ ಪೂಜೆಗೆ ಅಗಸೆ ಹೂವು ಯೋಗ್ಯವಲ್ಲ. ಯಾವ ದೇವತೆಯ ಪೂಜೆಗೆ ಯಾವ ಹೂವು ಪ್ರಿಯವೋ ಅದನ್ನು ಗುರುಗಳಿಂದ ಅಥವಾ ಹಿರಿಯರಿಂದ ತಿಳಿದು ಅರ್ಚಿಸಬೇಕು. ಹೀಗೆ ಮಾಡಿದರೆ ಶ್ರೇಷ್ಠ ಫಲ ದೊರೆಯುತ್ತದೆ. ಪೂಜೆಯ ನಂತರ ಮಂತ್ರಲೋಪ, ಕ್ರಿಯಾಲೋಪ ಅಥವಾ ಭಕ್ತಿಲೋಪವಾದರೆ ದೇವರ ಕ್ಷಮೆಯನ್ನು ಬೇಡಬೇಕು. ನಂತರ ದೇವರಿಗೆ ಪ್ರದಕ್ಷಿಣೆ, ನಮಸ್ಕಾರ, ನೃತ್ಯಗಾನಗಳಿಂದ ಪುನಃ ಆರಾಧನೆ ಮಾಡಬೇಕು. ನಾರದರು ಕೊನೆಗೆ ಹೇಳಿದರು, ಯಾರು ಕಾರ್ತಿಕ ಮಾಸದಲ್ಲಿ ಪ್ರತಿ ರಾತ್ರಿ ಶಿವಕೇಶವ ದೇವಾಲಯಗಳಲ್ಲಿ ದೀಪಾರಾಧನೆ ಮಾಡುತ್ತಾರೋ ಅವರ ಸಕಲ ಪಾಪಗಳು ಬೇಗನೆ ನಾಶವಾಗುತ್ತವೆ. ಅವರು ಎಲ್ಲ ಬಾಧೆಗಳಿಂದ ಮುಕ್ತರಾಗಿ ಅಂತ್ಯದಲ್ಲಿ ಶ್ರೀಹರಿಯ ಆವಾಸವಾದ ವೈಕುಂಠವನ್ನು ತಲುಪುತ್ತಾರೆ. ಹೀಗೆ ನಾರದ ನಾರಾಯಣ ಸಂವಾದ ರೂಪವಾದ ಕಾರ್ತಿಕ ಮಾಸ ಮಹಾತ್ಮೆಯ 5ನೇ ಅಧ್ಯಾಯ ಸಂಪೂರ್ಣವಾಯಿತು. ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ಕಾರ್ತಿಕ ಮಾಸದ ಪುರಾಣ ಹಾಗೂ ಅಧ್ಯಾಯಗಳು ಇಷ್ಟವಾಗುತ್ತಿದೆ ಎಂದು ಭಾವಿಸುತ್ತೇನೆ. ಕಥೆಯನ್ನು ಕೇಳಿದ ನಿಮಗೆಲ್ಲರಿಗೂ ಧನ್ಯವಾದಗಳು.